ಎಲ್ಲಕ್ಕಿಂತ ಹೆಚ್ಚು ಮುಖ್ಯವಾಗಿ ಸಹೃದಯರ ಚಿತ್ತಭಿತ್ತಿಯಲ್ಲಿ ಸದಾ ನೆಲೆ ನಿಂತ ಗರತಿ. ಇದು ನಾನಾಡುವ ಮಾತಲ್ಲ. ಯಕ್ಷಗಾನ ಕಲಾಲೋಕದಲ್ಲಿ ಅಪ್ರತಿಮ ಕವಿ ಅಂತ ಹೆಸರನ್ನ ಪಡೆದಂತಹ ಅಂಬಾತನಯ ಮುದ್ರಾಡಿಯವರು ಎಂ ಕೆ ರಮೇಶಾಚಾರ್ಯರನ್ನ ಉದ್ದೇಶಿಸಿ ಹೇಳಿದಂತಹ ಮಾತು. ಎಂ ಕೆ ರಮೇಶ ಆಚಾರ್ಯರು ಒಂದು ರೀತಿಯಲ್ಲಿ ನಡೆದಾಡುವ ವಿಶ್ವಕೋಶ. ಅರವತ್ತು ವರ್ಷಗಳ ಸಾರ್ಥಕವಾಗಿರುವಂತಹ ಕಲಾ ಬದುಕನ್ನ ತನ್ನ ಬದುಕಿನಲ್ಲಿ ಯಕ್ಷಗಾನಾಂಬಿಕೆಗಾಗಿ ಮುಡಿಪಾಗಿರಿಸಿದವರು. ಇವತ್ತಲ್ಲ, ಸಾವಿರದ ಒಂಬೈನೂರ ಎಂಬತ್ತು ಆ ದಶಕದಲ್ಲೇ ನಾವು ಅವರ ಹೆಸರನ್ನ ಮಕ್ಕಳಾಗಿದ್ದಾವಾಗಲೇ ಕೇಳಿದವರು. ಅಂತಹ ಎಂ ಕೆ ರಮೇಶಾಚಾರ್ಯರ ವಿದ್ವತ್ತು ಅದು ಯಕ್ಷಗಾನ ವಲಯಕ್ಕೆ ಸೀಮಿತವಲ್ಲ. ವಿಶ್ವವಿದ್ಯಾನಿಲಯದಲ್ಲಿ ಪಾಠ ಮಾಡುವಂತಹ ಪ್ರೊಫೆಸರ್ಗಳಿಗಿಂತಲೂ ಮಿಗಿಲಾಗಿರುವಂತಹ ಒಂದು ವಾಕ್ಪಟುತ್ವ ಎಂ ಕೆ ರಮೇಶ್ ಆಚಾರ್ಯರಲ್ಲಿ ನಾನು ಕಂಡಿದ್ದೇನೆ. ಒಂದು ರೀತಿಯ ಸವ್ಯಸಾಚಿತ್ವ ಅವರಲ್ಲಿದೆ. ಅವರು ಬಡಗಿನ ಕಲಾವಿದರು ಹೌದು, ಮತ್ತೊಂದು ಕಡೆ ತೆಂಕುತಿಟ್ಟಿನ ಕಲಾವಿದರು ಹೌದು, ಬಯಲಾಟದಲ್ಲಿ ಬಣ್ಣ ಹಚ್ಚುವವರು ಹೌದು, ತಾಳಮದ್ದಲೆಯಲ್ಲಿ ಅರ್ಥವನ್ನ ಹೇಳುವವರು ಹೌದು. ಕನ್ನಡದ ಯಕ್ಷಗಾನದ ಜೊತೆ ಜೊತೆಯಲ್ಲಿ ತುಳು ಯಕ್ಷಗಾನದಲ್ಲಿಯೂ ಕೂಡ ಪಾತ್ರ ನಿರ್ವಹಿಸುವವರು, ಕಲಾವಿದರಾಗಿರುವುದರ ಜೊತೆಯಲ್ಲಿ ಕವಿಯಾಗಿಯೂ ಕೂಡ ಪ್ರಸಿದ್ಧರು. ಹಾಗಾಗಿ ಒಂದೊಳ್ಳೆಯ ಸವ್ಯಸಾಚಿತ್ವ ಎಂ ಕೆ ರಮೇಶ್ ಆಚಾರ್ಯರಲ್ಲಿ ಇದೆ ಅಂತ ನಾನು ಭಾವಿಸ್ತೇನೆ. ಬಡಗುತಿಟ್ಟನ್ನ ಬಡಗುತಿಟ್ಟಿನ ದಂತಕಥೆಯಾಗಿರುವಂತಹ ಗುರು ವೀರಭದ್ರ ನಾಯಕರಲ್ಲಿ ಕಲಿತವರು, ತೆಂಕುತಿಟ್ಟನ್ನ ಕುರಿಯ ವಿಠಲ ಶಾಸ್ತ್ರಿಗಳಿಂದ ಕಲಿತಂತಹ ಶಿಷ್ಯೋತ್ತಮ ಅವರು. ಅರವತ್ತು ವರ್ಷಗಳ ಸುದೀರ್ಘವಾಗಿರುವಂತಹ ತನ್ನ ಕಲಾ ವೃತ್ತಿ ಜೀವನದ ಬದುಕಿನಲ್ಲಿ ಎರಡೂ ತಿಟ್ಟುಗಳ ಅಗ್ರಗಣ್ಯ ಕಲಾವಿದರ ಜೊತೆಯಲ್ಲಿ ರಂಗವನ್ನ ಹಂಚಿಕೊಂಡವರು. ಮಾತಿನ ಲೋಕದ ಮಹಾಕವಿ ಅಂತ ಖ್ಯಾತಿವೆತ್ತಂತಹ ಶ್ರೇಣಿ ಗೋಪಾಲಕೃಷ್ಣ ಭಟ್ಟರೇ ಒಂದು ಉದಾಹರಣೆ ಸಾಕು ಅಂತ ನಾನು ಭಾವಿಸ್ತೇನೆ. ಶ್ರೇಣಿ ಗೋಪಾಲಕೃಷ್ಣ ಭಟ್ಟರ ನಳನಿಗೆ ದಮಯಂತಿಯಾಗಿ, ಅವರ ಹರಿಶ್ಚಂದ್ರನಿಗೆ ಚಂದ್ರಮತಿಯಾಗಿ, ಅವರ ಯಯಾತಿಗೆ ದೇವಯಾನಿಯಾಗಿ, ಅವರ ಯಾವುದು ವಾಸವದತ್ತೆ, ಉದಯನನಿಗೆ ವಾಸವದತ್ತೆಯ ಪಾತ್ರವನ್ನ ನಿರ್ವಹಿಸಿ ಇಡೀ ಯಕ್ಷಗಾನ ಕಲಾಲೋಕದ ಪ್ರೇಕ್ಷಕರನ್ನ ಮುಗ್ಧ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ತನ್ನ ಕಡೆಗೆ ಸೆಳೆದುಕೊಂಡವರು. ಹಾಗಾಗಿ ಇದೆಲ್ಲ ಯಕ್ಷಗಾನ ಏನು ಗತಿಸಿ ಹೋದಂತಹ ಇತಿಹಾಸ ಇದೆ, ಆ ಗತಿಸಿ ಹೋದಂತಹ ಇತಿಹಾಸವನ್ನ ಬಹಳ ಸುಂದರವಾಗಿ ಸುವರ್ಣಾಕ್ಷರದಲ್ಲಿ ಬರೆದಿಡಬಹುದಾದಂತಹ ವಿಷಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಆ ಶ್ರೇಣಿ ಗೋಪಾಲಕೃಷ್ಣ ಭಟ್ಟರೇ ಎಂ ಕೆ ರಮೇಶ ಆಚಾರ್ಯರ ಬಗ್ಗೆ ಹೇಳಿದಂತಹ ಒಂದು ನುಡಿಮುತ್ತನ್ನ ಇಲ್ಲಿ ಉಲ್ಲೇಖಿಸುವಂತಹದ್ದು ಸಾಧು ಅಂತ ನಾನು ಭಾವಿಸ್ತೇನೆ. ಎಂ ಕೆ ರಮೇಶನ ಜೊತೆಗಿನ ನನ್ನ ಬಣ್ಣದ ಬದುಕು ಅದು ಗರತಿಯ ಜೊತೆಗಿನ ಸಂಸಾರ, ಇನ್ನುಳಿದ ಕಲಾವಿದರ ಜೊತೆಗಿನ ನನ್ನ ಬಣ್ಣದ ಬದುಕು ಅದು ವೇಶ್ಯೆಯ ಜೊತೆಗಿನ ಏನು ಒಂದು ಸಂಬಂಧ ಅಂತ ಹೇಳಿ ವ್ಯಾಖ್ಯಾನಿಸಿದೆ. ಇದು ಶೇಣಿ ಗೋಪಾಲಕೃಷ್ಣ ಭಟ್ಟರು ಬದುಕಿ ಬದುಕಿ ಇರುವಾಗಲೇ ಎಂ ಕೆ ರಮೇಶಾಚಾರ್ಯರಿಗೆ ಕೊಟ್ಟಂತಹ ಶ್ರೇಣಿ ಪ್ರಶಸ್ತಿ. ಅವರು ಸತ್ತ ನಂತರ ಶ್ರೇಣಿ ಪ್ರಶಸ್ತಿ ಎಂ ಕೆ ರಮೇಶಾಚಾರ್ಯರಿಗೆ ಸಿಕ್ಕಿದೆ. ಅದು ಮಾತ್ರ ಅಲ್ಲ, ಈಗಾಗಲೇ ಹೇಳಿದ ಹಾಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇನ್ನು ಬಹಳ ದೊಡ್ಡ ಅಭಿಮಾನಿ ವಲಯ ಅವರಿಗೆ ಯಕ್ಷಾಂಗನೆ ಅನ್ನುವಂತಹ ಒಂದು ಅಭಿನಂದನಾ ಗ್ರಂಥವನ್ನ ಸಮರ್ಪಿಸಿದೆ. ಎಂ ಕೆ ರಮೇಶ ಆಚಾರ್ಯರು ಆಚಾರ್ಯರು ಆಚಾರ್ಯ ಅನ್ನುವಂತಹ ಶಬ್ದದ ಅರ್ಥ ಯಾವತ್ತೂ ಗುರು ಸದೃಶವಾದದ್ದು. ಅವರು ಯಕ್ಷಗಾನಕ್ಕೆ ಗುರುವಾಗಿ ನಮ್ಮ ಎಲ್ಲ ಕಿರಿಯರಿಗೆ ಸದಾ ಮಾರ್ಗದರ್ಶನವನ್ನ ನೀಡ್ತಾ ಇರಲಿ ಅನ್ನುವ ರೂಪದ ಒಂದು ಮಾತನ್ನ ಆಡ್ತಾ ಅವರನ್ನ ನಮ್ಮ ಈ gutyamma melaದ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದಿಸ್ತೇನೆ. ಹಾಗೆಯೇ ನಮ್ಮ ಜೊತೆಗೆ ಇರುವವರು ಇನ್ನೋರ್ವ ಬಿ ಗಣಪತಿಯವರು. ಈ gutyamma mela ಎನ್ನುವಂತಹ ಮೇಳವನ್ನ ಮೊತ್ತ ಮೊದಲು ಆರಂಭಿಸಿದವರೇ ಅವರು. ಮೇಳಿಗೆಯಲ್ಲಿ ಜನಿಸಿ ತುಂಗಾ ಮಹಾವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸ್ವಿಯಲ್ಲಿ ಸಹ್ಯಾದ್ರಿ ವಾರ್ತೆ ಅನ್ನುವಂತಹ ಒಂದು ಪತ್ರಿಕೆಯನ್ನ ಪ್ರಾರಂಭಿಸಿ ಪತ್ರಿಕಾ ಪ್ರಪಂಚದಲ್ಲಿ ತನ್ನ ಹೆಜ್ಜೆಯನ್ನ ಇಟ್ಟವರವರು. ಆ ನಂತರ ಸರಿಸುಮಾರು ಎರಡು ಸಾವಿರದ ಒಂದರ ಆಸುಪಾಸಿನಲ್ಲಿ gutyamma melaವನ್ನ ಈ ಮಲೆನಾಡಿನಲ್ಲಿ ಪ್ರತಿಷ್ಠಾಪಿಸಿ ಒಂದೊಳ್ಳೆಯ ತಿರುಗಾಟವನ್ನ ನಡೆಸಿದವರು. ಸುಮಾರು ಹನ್ನೆರಡು ವರ್ಷ ಈ ಒಂದು ಮೇಳಕ್ಕೆ ಯಜಮಾನರಾಗಿ, ಸಂಚಾಲಕನಾಗಿ ಈ ಮೇಳವನ್ನ ನಡೆಸಿದ್ದಾರೆ ಅನ್ನುವಂಥದ್ದನ್ನ ನಾನು ಕೇಳಿ ಬಲ್ಲೆ. ಲಾರಿಯ ಮೇಲೆ ರಂಗಸ್ಥಳ ಎನ್ನುವಂತಹ ವಿನೂತನ ಪರಿಕಲ್ಪನೆಯಿಂದ ಈ ಮಲೆನಾಡಿನ ಈ ಮೇಳದ ಒಂದು ಪರಿಧಿಯನ್ನ ಇನ್ನಷ್ಟು ಹೆಚ್ಚು ವಿಸ್ತರಿಸಿದವರು ಅವರು. ಹಾಗಾಗಿ ಕೇವಲ ಶಿವಮೊಗ್ಗ ಜಿಲ್ಲೆ ಮಾತ್ರ ಅಲ್ಲ, ಚಿಕ್ಕಮಗಳೂರು ಜಿಲ್ಲೆ ಕೂಡ, ಉಡುಪಿ ಮಾತ್ರ ಅಲ್ಲ, ಮಂಗಳೂರು, ಅದೇ ರೀತಿಯಲ್ಲಿ ಉತ್ತರ ಕನ್ನಡ, ಈ ಎಲ್ಲ ಜಿಲ್ಲೆಗಳ ಎಲ್ಲ ಪ್ರದೇಶದಲ್ಲಿಯೂ ಕೂಡ ಲಾರಿ ಮೇಲೆ ರಂಗಸ್ಥಳ ಅನ್ನುವಂತಹ ವಿನೂತನವಾಗಿರುವಂತಹ ಪರಿಕಲ್ಪನೆಯಲ್ಲಿ gutyamma melaಕ್ಕೆ ಒಂದು ಹೊಸತಾಗಿರುವಂತಹ ಒಂದು ಹೆಸರನ್ನ ಆ ಎಲ್ಲ ಪ್ರದೇಶದಲ್ಲಿ ತಂದುಕೊಟ್ಟವರವರು. ಹಾಗಿರುವಾಗ ಅಂತಹ ಬಿ ಗಣಪತಿಯವರು ಗುತ್ಯಮ್ಮ ಕ್ಷೇತ್ರ ಮಹಾತ್ಮೆ ಅನ್ನುವಂತಹ ಪ್ರಸಂಗವನ್ನ ಬರೆಯುವಂಥದ್ದಕ್ಕೂ ಕೂಡ ಮೂಲ ಕಾರಣ. ಆ ಪದ್ಯದ ರಚನೆಯನ್ನ ಎಂ ಕೆ ರಮೇಶಾಚಾರ್ಯರು ಮಾಡಿದ್ರೆ ಅದಕ್ಕೆ ಪೂರಕವಾಗಿರುವಂತಹ ಒಂದು ಒಳ್ಳೆಯ ಕಥಾ ಚೌಕಟ್ಟನ್ನು ಒದಗಿಸಿದವರು ಬಿ ಗಣಪತಿಯವರು. ಕೇವಲ ಈ ಒಂದು ಕ್ಷೇತ್ರ ಮಹಾತ್ಮೆ ಮಾತ್ರ ಅಲ್ಲ, ಇನ್ನೂ ಒಂದಷ್ಟು ಹತ್ತು ಕ್ಷೇತ್ರ ಮಹಾತ್ಮೆಗಳಿಗೆ ಬೇಕಾಗಿರುವಂತಹ ಕಥಾ ಚೌಕಟ್ಟನ್ನ ಒದಗಿಸುವುದರ ಮೂಲಕ ಯಕ್ಷಗಾನ ಅಂಬಿಕೆಯ ಕಲಾ ಮಾತೆಯ ಒಂದು ಸೇವೆಯನ್ನ ಬಹಳ ಚಂದ ಮಾಡಿ ಈ ತನಕ ನಡೆಸಿದವರು. ಯಕ್ಷಗಾನ ಅಕಾಡೆಮಿಯ ಸದಸ್ಯರು ಕೂಡ ಆಗಿದ್ರು, ಪಟ್ಟಣ ಪಂಚಾಯಿತಿ ತೀರ್ಥಹಳ್ಳಿಯ ಸದಸ್ಯರು ಕೂಡ ಆಗಿದ್ದಾರೆ. ಅವರದ್ದಾಗಿರುವಂತಹ ಈ ಒಂದು ಯಕ್ಷಗಾನ ಕಲಾ ಸೇವೆ ಇನ್ನೂ ಕೂಡ ಮುಂದುವರಿಯಲಿ. Gutyamma mela ಇನ್ನಷ್ಟು ಪ್ರದರ್ಶನವನ್ನ ಮಾಡುವಂತದ್ದಕ್ಕೆ ಅವರು ಪೂರಕವಾಗಿ ನಮ್ಮ ಜೊತೆ ಸಹಕರಿಸಲಿ ಅಂತ ನಮ್ಮ ಮೇಳದ ಯಜಮಾನರ ಪರವಾಗಿ ಅವರನ್ನು ವಿನಂತಿಸಿಕೊಳ್ಳುತ್ತಾ ಸಮಗ್ರವಾಗಿರುವಂತಹ ಈ ಊರಿನ ಜನತೆಯ ಪರಿ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ನಾನು ಅಭಿನಂದಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಜೊತೆ ಇರುವವರು ಇನ್ನೋರ್ವರು ಮಲೆನಾಡ ಕೋಗಿಲೆ ಎಂದು ಖ್ಯಾತಿವೆತ್ತಂತಹ ಮಂಜುನಾಥ ಗೌಡ ಆಗುಂಬೆ ಅವರು. ಸುಮಾರು ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿ ಕಾಣ್ತದೆ. ಅಣ್ಣಪ್ಪ ಗೌಡ ಮತ್ತು ಚಿನ್ನಮ್ಮ ಅವರ ದಂಪತಿಗಳ ಮಗನಾಗಿ ಈ ಲೋಕದ ಬೆಳಕನ್ನ ಕಂಡವರು ಅವರು. ಯಾವತ್ತೂ ಕೂಡ ಕಲಾ ದೇವಿ ಎಲ್ಲರನ್ನ ಆಕರ್ಷಿಸ್ತಾಳಂತೆ, ಆದ್ರೆ ತನ್ನ ಸೇವೆಗೆ ಬಳಸಿಕೊಳ್ಳುವಂತಹದ್ದು ಕೆಲವರನ್ನ ಮಾತ್ರ ಅನ್ನುವಂತ ಒಂದು ಮಾತು ಇದೆ. ಮಂಜುನಾಥ ಗೌಡರ ಬಗ್ಗೆ ಹೇಳುವುದಾದ್ರೆ ಈ ಮಾತು ಸತ್ಯಸ್ಯ ಸತ್ಯ. ಯಾಕೆ ಅಂತಂದ್ರೆ ಯಾವುದೇ ಕಲೆಯ ಹಿನ್ನೆಲೆ ಇಲ್ಲದೆ ಇರುವಂತಹ ಕುಟುಂಬದಲ್ಲಿ ಬೆಳೆದು ಬಂದವರು ಅವರು. ಹಾಗಿದ್ರೂ ಕೂಡ ಯಕ್ಷಗಾನ ಕಲೆಯ ಕಡೆಗೆ ಅವರು ಆಕರ್ಷಿತರಾಗಿ ಉಡುಪಿಯ ಕಡೆಗೆ ಪ್ರಯಾಣವನ್ನ ಬೆಳೆಸಿ ಎಂ ಜಿ ಎಂ ಕಾಲೇಜಿನಲ್ಲಿ ಆವಾಗ ಶಿವರಾಮ ಕಾರಂತರು ಯಕ್ಷಗಾನ ಕಲಾ ಕೇಂದ್ರದ ನಿರ್ದೇಶಕರಾಗಿದ್ರು. ಅವರ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಇವರು ಕೂಡ ಆಯ್ಕೆಗೊಂಡು ಒಂದು ವರ್ಷ ಅಲ್ಲಿ ಯಕ್ಷಗಾನದ ನೃತ್ಯ ಮತ್ತೆ ಭಾಗವತಿಕೆಯನ್ನ ಅಭ್ಯಾಸ ಮಾಡಿದವರು. ಆ ಬಳಿಕ ಕೋಟಾ ಕೇಂದ್ರದ ಕಡೆಗೆ ಹೋಗಿ ಅಲ್ಲಿ ಪ್ರಾಚಾರ್ಯರಾಗಿದ್ದಂತಹ ಕೆ ಪಿ ಹೆಗಡೆಯವರ ಅಡಿಯಲ್ಲಿ ತನ್ನ ಒಂದು ಏನು ಭಾಗವತಿಕೆಯ ಕಲಿಕೆಯನ್ನ ಮುಂದುವರಿಸ್ತಾರೆ. ಆ ಬಳಿಕ ಅವರು ಮಾರಣಕಟ್ಟೆಯಲ್ಲಿ ಒಂದು ವರ್ಷ ಸಂಗೀತಗಾರರಾಗಿ ಪ್ರವೇಶಿಸಿ ವೃತ್ತಿ ಜೀವನವನ್ನ ನಡೆಸ್ತಾರೆ. ಆ ಬಳಿಕ ಕಮಲಶಿಲೆಯಲ್ಲಿ ಎರಡು ವರ್ಷ ಕಲಾ ಸೇವೆಯನ್ನ ಮಾಡ್ತಾರೆ. ಆ ಬಳಿಕ ಸೌಕೂರು ಮೇಳದಲ್ಲಿ ಏಳು ವರ್ಷ ಪ್ರಧಾನ ಭಾಗವತರಾಗಿ ಕಲಾ ಸೇವೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಬಡಗುತಿಟ್ಟಿನ ಗಜಮೇಳವಾಗಿರುವಂತಹ ಸಾಲಿಗ್ರಾಮದ ಸಂಚಾಲಕರಾಗಿರುವಂತಹ ಪಿ ಕಿಶನ್ ಕುಮಾರ್ ಹೆಗಡೆ ಅವರ ಗಮನವನ್ನು ಸೆಳೆದಂತಹ ಮಂಜುನಾಥ ಗೌಡರು ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ಹೊತ್ತಿನಲ್ಲಿ ಸಾಲಿಗ್ರಾಮ ಮೇಳದ ಎರಡನೆಯ ಭಾಗವತರಾಗಿ ರಂಗಮಂಚವನ್ನ ಅವರು ಹಂಚುತ್ತಾರೆ. ಆ ಮೂಲಕ ಕರಾವಳಿ ಮತ್ತೆ ಮಲೆನಾಡು ಈ ಎಲ್ಲ ಪ್ರದೇಶದಲ್ಲೂ ಕೂಡ ಬಹಳ ದೊಡ್ಡದಾಗಿರುವಂತಹ ಹೆಸರನ್ನ ಪಡೆದು ಮಲೆನಾಡ ಕೋಗಿಲೆ ಅನ್ನುವಂತಹ ಅಭಿದಾನವನ್ನ ಪಡ್ಕೊಳ್ತಾರೆ. ಆದ್ರೆ ಯಾಕೋ ಏನೋ ಯಕ್ಷಗಾನ ಅನ್ನುವಂತಹದ್ದು ಎಲ್ಲವನ್ನು ಕಲಿಸಿಕೊಡ್ತದೆ, ಕುಟಿಲ ರಾಜಕಾರಣವನ್ನು ಕೂಡ ಕಲಿಸಿಕೊಡ್ತದೆ ಕಾಣ್ತದೆ. ಹಾಗಾಗಿ ಅಲ್ಲೇನೋ ಒಂದಿಷ್ಟು ಬೇಸರ ಆಗಿ ಮತ್ತೆ ಮರಳಿ ಬಂದಂತಹ ಮಂಜುನಾಥ ಗೌಡರು ಆಗುಂಬೆಯ ಕಾಡ ಒಳಗೆ ಮೌನ ಸ್ಥಿತಿಯಲ್ಲಿ ಅಡಗಿ ಕೂರ್ತಾರೆ.
ಅಂತವರನ್ನ ಮತ್ತೆ ಯಕ್ಷಗಾನ ಮೇಳದ ಕಡೆಗೆ ಕರೆತಂದವರು ಬಿ ಗಣಪತಿಯವರು. ಸುಮಾರು ಎರಡು ಸಾವಿರದ ಒಂದರ ಆಸುಪಾಸಿನ ಆ ಹೊತ್ತಿನಲ್ಲಿ gutyamma mela ಅನ್ನುವಂತಹ ಈ ಒಂದು ಮೇಳ ಪ್ರಾರಂಭ ಆಗುತ್ತದೆ. ಪ್ರಧಾನ ಭಾಗವತರಾಗಿ ಮಂಜುನಾಥ ಗೌಡರನ್ನ ನಿಯಮಿಸ್ತಾರೆ ಬಿ ಗಣಪತಿಯವರು. ಅಲ್ಲಿಂದ ಇವತ್ತಿನ ತನಕ ಸರಿಸುಮಾರು ಇಪ್ಪತ್ತ ಐದು ವರ್ಷಗಳ ಕಾಲ ರಜತ ವರ್ಷವನ್ನ ಅವರು ಈ ಮೇಳದ ಪ್ರಧಾನ ಭಾಗವತರಾಗಿ ಆಚರಿಸ್ತಾ ಇದ್ದಾರೆ. ಅವರ ಕಲಾ ಸೇವೆ ಇನ್ನಷ್ಟು ಕೂಡ ಮುಂದುವರಿಯಲಿ ಅನ್ನುವ ರೂಪದ ಒಂದು ಹಾರೈಕೆಯನ್ನ ಹಾರೈಸುತ್ತಾ ಅವರನ್ನ ಎಲ್ಲರ ಪರವಾಗಿ ನಾನು ಅಭಿನಂದಿಸ್ತೇನೆ. ಈ ಸನ್ಮಾನ ಪೀಠದಲ್ಲಿ ಇರುವ ಇನ್ನೋರ್ವ ಮಹನೀಯರು ಗಣೇಶಮೂರ್ತಿ ಹುಲುಗಾರು ಅವರು. ಗಣೇಶಮೂರ್ತಿ ಹುಲುಗಾರು ಅವರು ಮದ್ದಳೆಯ ಮಾಂತ್ರಿಕ ಲೋಕವನ್ನ ತನ್ನ ಬೆರಳುಗಳಿಂದ ಉಂಟು ಮಾಡುವವರು. ನಾವೆಲ್ಲ ಮೃದಂಗ ವಾದನದ ವಿಚಾರ ಬಂದಾವಾಗ ಹಿರಿಯಡ್ಕ ಗೋಪಾಲ ಗೋಪಾಲರಾಯರ ಹೆಸರನ್ನ ಕೇಳಿದವರು. ಆದ್ರೆ ನಾವೆಲ್ಲ ಪ್ರವರ್ಧಮಾನಕ್ಕೆ ಬಂದಂತಹ ಹೊತ್ತಲ್ಲಿ ಅವರು ನೇಪಥ್ಯಕ್ಕೆ ಸೇರಿಯಾಗಿತ್ತು. ದುರ್ಗಪ್ಪ ಗುಡಿಗಾರರು ಹೆಸರನ್ನ ಪಡೆದಿದ್ರು.
ಒಳ್ಳೆ ಹೆಸರು.
ಪೆರಡೂರು ಮೇಳದಲ್ಲಿ ಸುಬ್ರಹ್ಮಣ್ಯ ಧಾರೇಶ್ವರರ ಸಾರಥ್ಯದಲ್ಲಿ ದುರ್ಗಪ್ಪ ಗುಡಿಗಾರರ ಮದ್ದಳೆ ಅನ್ನುವಂತಹದ್ದು ಬಹಳ ಹೆಸರುವಾಸಿಯಾಗಿತ್ತು. ದುರ್ಗಪ್ಪ ಗುಡಿಗಾರರ ಮದ್ದಳೆಗೆ ಸಮದಂಡಿಯಾಗಿ ಸವಾಲು ಹಾಕಬಲ್ಲ ಇನ್ನೋರ್ವ ಮದ್ದಳೆಗಾರರು ಇದ್ದಾರೆ ಅಂತಂದ್ರೆ ಅದು ಸಾಲಿಗ್ರಾಮ ಮೇಳದಲ್ಲಿ ಕಾಳಿಂಗನಾವಡರ ಜೊತೆಯಾಗಿ ಮದ್ದಳೆಯನ್ನ ನುಡಿಸ್ತಾ ಇದ್ದಂತಹ ಶಂಕರ ಭಾಗವತ ಯಲ್ಲಾಪುರ. ಕಾಳಿಂಗನಾವಡರ ಹಾಡಿಗೆ ಶಂಕರ ಭಾಗವತ ಯಲ್ಲಾಪುರ ಅವರ ಮದ್ದಳೆಯ ಮೋಡಿಗೆ ಸಿಲುಕಿದವರು, ಅವರ ಹಾಗೆ ತಾನಾಗಬೇಕು ಅನ್ನುವ ರೂಪದ ಕನಸನ್ನ ಕಂಡವರು ಗಣೇಶ ಮೂರ್ತಿಗಳು. ಹಾಗಾಗಿ ಗಣೇಶ ಮೂರ್ತಿಗಳು ತಮ್ಮ ತಂದೆ ಸುಬ್ಬರಾಯರ ಒಂದು ಆ ನೇತೃತ್ವದಲ್ಲಿ ಒಂದಷ್ಟು ಪ್ರಾರಂಭಿಕವಾಗಿರುವಂತಹ ಯಕ್ಷಗಾನದ ಅಭ್ಯಾಸವನ್ನ ಮಾಡ್ತಾರೆ. ಅವರ ತಂದೆ ಹವ್ಯಾಸಿ ಭಾಗವತರು ಹೌದು, ಹಾಗೆ ಮದ್ದಳೆಗಾರರು ಹೌದು. ಹಾಗಾಗಿ ಪ್ರಾರಂಭಿಕ ವಿದ್ಯಾಭ್ಯಾಸವನ್ನ ಅವರಿಂದ ಮಾಡಿದಂತಹ ಶ್ರೀಯುತರು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಯಾವುದೋ ಒಂದು ಅನಿವಾರ್ಯತೆಗೆ ಒಳಗಾಗಿ ಯಕ್ಷಗಾನವನ್ನ ವೃತ್ತಿಯಾಗಿ ಸ್ವೀಕರಿಸುವಂತಹ ಒಂದು ಸಂದರ್ಭ ಬರ್ತದೆ. ಬಹುಶಃ ಎಲ್ಲ ಸರಿಯಾಗಿದ್ರೆ ಅವರು ಆಧುನಿಕ ವಿದ್ಯಾಭ್ಯಾಸವನ್ನ ಮಾಡಿ ಯಾವುದೋ ಸರ್ಕಾರಿ ವೃತ್ತಿಯನ್ನ ಅಲಂಕರಿಸಿ ಇವತ್ತು ನಿವೃತ್ತ ಜೀವನವನ್ನ ನಡೆಸಬೇಕಾಗಿತ್ತು. ಆದ್ರೆ ಹಾಗಾಗ್ಲಿಲ್ಲ. ಯಾವುದೋ ಒಂದು ಅನಿವಾರ್ಯತೆ ಅದು ದುರಂತದ ರೂಪದಲ್ಲಿ ಅವರ ಮನೆಯಲ್ಲಿ ನಡೆದಿದೆ. ತಂದೆಗೆ ಸಹಕಾರಿಯಾಗಿದ್ದಂತಹ ಇವರ ಅಣ್ಣ ಕೃಷಿ ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಮರದ ತುತ್ತ ತುದಿಯನ್ನ ಏರಿ ಕೆಳಕ್ ಬೀಳ್ತಾರೆ, ಕೈಕಾಲು ಕಾಲು ಸ್ವಾಧೀನ ಕಳ್ಕೊಳ್ತಾರೆ. ಮುಂದೆ ಮರಣ ಪರ್ಯಂತ ಕೂಡ ಅವರು ಹಾಸಿಗೆಯಲ್ಲಿಯೇ ಒಂದು ರೂಪದಲ್ಲಿ ಇದ್ದು ಬದುಕುವಂತಹ ಒಂದು ದುಸ್ಥಿತಿಗೆ ಒಳಗಾಗುತ್ತಾರೆ. ಅಂತ ಹೊತ್ತಲ್ಲಿ ಇವರು ಅನಿವಾರ್ಯವಾಗಿ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸಿ ಅಣ್ಣನ ಸೇವೆಯನ್ನ ಮನೆಯವರ ಸಹಕಾರದೊಂದಿಗೆ ಮಾಡ್ತಾ ಸರಿಸುಮಾರು ಮೂವತ್ತಾರು ವರ್ಷ ಅಣ್ಣನನ್ನ ದೇಹದಲ್ಲಿ ಒಂದು ಸಣ್ಣ ಗೀರುಗಾಯ ಕೂಡ ಆಗದೇ ಇರುವ ಹಾಗೆ ನೋಡ್ಕೊಂಡು ನೋಡ್ಕೊಂಡಿದ್ದಾರೆ ಅಂತಂದ್ರೆ ಅವರು ಈ ಕಾಲದ ರಾಮಾನುಜ ಲಕ್ಷ್ಮಣನೇ ಸರಿ. ಯಾಕೆಂತಂದ್ರೆ ನಾವು ತ್ರೇತಾಯುಗದಲ್ಲಿ ರಾಮನನ್ನ ಗಮನಿಸ್ತೇವೆ. ರಾಮನನ್ನ ಬಹಳ ಅಪ್ರತಿಮವಾದಂತಹ ಸೇವೆಯ ನೆಲೆಯಲ್ಲಿ ಅವನನ್ನ ಆ, ಪ್ರತಿನಿತ್ಯ ಸೇವೆ ಮಾಡ್ತಾ ಆ, ಪೂಜಿಸ್ತಾ ಇದ್ದಂತಹ ತಮ್ಮ ಲಕ್ಷ್ಮಣನನ್ನ ನಾವು ಗಮನಿಸ್ತೇವೆ. ಅಂತಹ ಲಕ್ಷ್ಮಣನ ರೀತಿಯಲ್ಲಿ ಅಣ್ಣನ ಸೇವೆಯನ್ನ ಸಲ್ಲಿಸಿದವರು. ತಂದೆಯವರ ಒಂದು ಅವರ ಮೂಲಕ ಏನು ಮದ್ದಳೆಯ ವಾದನವನ್ನ ಕಲಿತಿದ್ರು, ಮುಂದಿನ ಒಂದು ಉನ್ನತವಾಗಿರುವಂತಹ ವಿದ್ಯಾಭ್ಯಾಸವನ್ನ ಹರಿಹರಪುರದಲ್ಲಿ ಆವಾಗ ಇದ್ದಂತಹ ಮಲೆನಾಡು ಯಕ್ಷಗಾನ ಕಲಾಮೇಳದ ಮೂಲಕ ಮುಂದುವರಿಸ್ತಾರೆ. ಬಹುಶಃ ಹೊನ್ನೆಕುಡಿಗೆ ರಾಮಕೃಷ್ಣಯ್ಯ ಅವರು, ಹಾ ಗೋರ್ಪಾಡಿಯವರು ಅವರ ಮುಂದಿನ ಯಕ್ಷ ಮದ್ದಳೆ ವಾದನಕ್ಕೆ ಗುರು ಆಗ್ತಾರೆ. ತನ್ನ ಮನೆಯಲ್ಲಿ ನಡೀತಾ ಇದ್ದಂತಹ ತಾಳಮದ್ದಲೆ ಇರಬಹುದು, ಸುತ್ತಲಿನ ಊರಿನಲ್ಲಿ ನಡೀತಾ ಇದ್ದಂತಹ ಯಕ್ಷಗಾನ ಬಯಲಾಟ ಇರಬಹುದು, ಅಥವಾ ನಮ್ಮ ಅಣ್ಣಾಜಿ ರಾಯರ ನೇತೃತ್ವದಲ್ಲಿ ನಡೀತಾ ಇದ್ದಂತಹ ಸೀತೂರು ಮೇಳ ಇರಬಹುದು, ಅಥವಾ ಮಲೆನಾಡಿನ ಮತ್ತೊಂದು ಮೇಳವಾಗಿರುವಂತಹ ಯಾವುದು ಬಾಳೆಹುಳ ಮೇಳ ಇರಬಹುದು. ಈ ಎಲ್ಲ ಮೇಳಗಳಲ್ಲಿ ಅವರು ಮದ್ದಲೆಗಾರರಾಗಿ ತನ್ನ ವೃತ್ತಿ ಜೀವನವನ್ನ ಆ ಬಳಿಕ ಮುಂದುವರಿಸ್ತಾರೆ. ಅಷ್ಟಕ್ಕೆ ಸೀಮಿತನಾಗದೆ ಸಾಲಿಗ್ರಾಮ ಮೇಳದ ರಂಗಮಂಚವನ್ನು ಕೂಡ ಭಾಗವತರ ಜೊತೆಯಲ್ಲಿ ಹಂಚಿಕೊಂಡವರು ಗಣೇಶ್ ಮೂರ್ತಿಗಳು. ಕೇವಲ ಸಾಲಿಗ್ರಾಮ ಮೇಳದ ಭಾಗವತರ ಜೊತೆಯಲ್ಲಿ ಮಾತ್ರ ಅಲ್ಲ, ಇವತ್ತು ಸಮಕಾಲೀನ ಯಕ್ಷಗಾನ ಪ್ರಪಂಚದಲ್ಲಿ ಯಾರೆಲ್ಲ ಹಿರಿಕಿರಿಯ ಭಾಗವತರಿದ್ದಾರೆ ಅವರೆಲ್ಲರ ಜೊತೆಯಲ್ಲಿಯೂ ಕೂಡ ಮದ್ದಳೆಯನ್ನ ನುಡಿಸಿ ಮೆಚ್ಚುಗೆಯನ್ನ ಎಲ್ಲ ಕಲಾಭಿಮಾನಿಗಳಿಂದ ಪಡ್ಕೊಂಡವರು ಅವರು. ಒಂದು ರೀತಿನಲ್ಲಿ ಅವರ ಬಗ್ಗೆ ನಾನು ತುಂಬಾ ಸಲ ಯೋಚನೆ ಮಾಡಿದ್ದಿದೆ. ಅವರು ಬಹುಶಃ ಕರಾವಳಿಯಲ್ಲಿ ಹುಟ್ಟುತ್ತಾ ಇದ್ದಿದ್ರೆ ಇವತ್ತು ಪ್ರಾತಸ್ಮರಣೀಯ ಮದ್ದಳೆಗಾರರಾಗಿ ಕಲಾಭಿಮಾನಿಗಳಿಂದ ಗುರುತಿಸ್ಕೊಳ್ತಾ ಇದ್ರು ಅಂತ. ಅಂತಹ ಗಣೇಶ ಮೂರ್ತಿಗಳು ನಮ್ಮ ಮೇಳದ ಅತ್ಯಂತ ಹೆಮ್ಮೆಯ ಕಲಾವಿದ ಅನ್ನುವಂಥದ್ದನ್ನ ನಿರ್ವಿವಾ ನಿರ್ವಿವಾದವಾಗಿ ಹೇಳ್ತಾ, ಇವತ್ತು ಹರಿಹರಪುರದಲ್ಲಿ ಶ್ರೀಮತಿ ಸುಧಾ ಅವರ ಜೊತೆಯಲ್ಲಿ, ಮಗಳು ಕವನ ಅವರ ಜೊತೆಯಲ್ಲಿ ಸಾಂಸಾರಿಕ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನಷ್ಟು ಕಲಾ ಸೇವೆ ಈ gutyamma melaಕ್ಕೆ ಸಲ್ಲಲಿ ಅನ್ನುವ ರೂಪದ ಒಂದು ಹಾರೈಕೆಯನ್ನ ಹಾರೈಸ್ತಾ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಎಲ್ಲ ಕಲಾಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನ ಕೋರ್ತೇನೆ. ಹಾಗೆ ಈ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಮೇಳದ ಯಜಮಾನರಾಗಿರುವಂತಹ ವಿಷ್ಣುಮೂರ್ತಿ ನಾಯಕ್ ಅವರಿಗೂ ಕೂಡ ಧನ್ಯವಾದವನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮೋ ನಮಃ.